ಈ ಖಾತಾ ಕುರಿತು ನಿಮ್ಮಲ್ಲಿ ಗೊಂದಲಗಳಿವೆಯೇ? ನಿಮ್ಮೆಲ್ಲ ಪ್ರಶ್ನೆ ಅನುಮಾನಗಳಿಗೆ, ಗೊಂದಲ, ಆತಂಕಗಳಿಗೆ ಇಲ್ಲಿದೆ ಉತ್ತರ. ಸ್ನೇಹಿತರೆ ನಮಸ್ಕಾರ. NEWS LEADER Kannada ವಾಹಿನಿಯ ಮತ್ತೊಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಇದೇನ್ರಿ ಈ ಖಾತಾ ಗೊಂದಲ? ಈ ಖಾತಾ ಗುಮ್ಮ ಪ್ರತಿಯೊಬ್ಬರನ್ನು ಕಾಡ್ತಾ ಇದೆ. ಸಾಕಷ್ಟು ಜನಕ್ಕೆ ಈ ಖಾತಾ ಬಗ್ಗೆ ಸಾಕಷ್ಟು ಗೊಂದಲಗಳು ಇದ್ದೇ ಇದೆ. ಈ ಎಲ್ಲ ಗೊಂದಲಗಳನ್ನ ಪರಿಹರಿಸುವ ಸಣ್ಣ ಪ್ರಯತ್ನದ ಭಾಗವಾಗಿ ಈ ಖಾತಾಗೆ ಸಂಬಂಧಪಟ್ಟಂತಹ ಸಮಗ್ರ ಮಾಹಿತಿಯನ್ನ ಕಲೆ ಹಾಕಿ ಸಂಕ್ಷಿಪ್ತವಾಗಿ ತಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನ ನಾವೀಗ ಮಾಡ್ತಾ ಇದ್ದೇವೆ. ಗೆಳೆಯರೆ, ಈ ಖಾತಾ ಅಂದ್ರೆ ತಮಗೆ ಏನು ಎಂದು ಈಗಾಗಲೇ ಸ್ಪಷ್ಟವಾಗಿರಬಹುದು. ನಿವೇಶನದ ಭಾವಚಿತ್ರ ನಮ್ಮ ಭಾವಚಿತ್ರ ಒಳಗೊಂಡಂತೆ ಒಂದಷ್ಟು ಮಾಹಿತಿಯನ್ನ ಒಳಗೊಂಡಂತಹ ಡಿಜಿಟಲೀಕರಣಗೊಂಡಂತಹ ಖಾತಾವನ್ನ ನಾವು ಈ ಖಾತಾ ಎಂದು ಕರೆಯಬಹುದು. ಹಾಗಾದ್ರೆ ಪ್ರತಿಯೊಬ್ಬ ನಿವೇಶನ ಮಾಲೀಕರು ಅಥವಾ ಮನೆಯ ಮಾಲೀಕರು ಈ ಖಾತಾವನ್ನ ಕಡ್ಡಾಯವಾಗಿ ಮಾಡಿಸ್ಲೇಬೇಕಾ ಅಂತಂದ್ರೆ ಖಂಡಿತವಾಗಲೂ ಮಾಡಿಸಲೇಬೇಕು. ಕಾರಣ, ಇನ್ನು ಮುಂದೆ ಕಾಗದದ ಖಾತಾ ನಡೆಯುವುದಿಲ್ಲ. ಈ ಖಾತಾ ಮಾಡಿಸಲು EC ಬೇಕಿಲ್ವೇ? ಹೌದು, ಈ ಪ್ರಶ್ನೆ ಸಾಕಷ್ಟು ಗೊಂದಲಗಳಿಗೆ ಕಾರಣವಾಗಿದೆ. ಸ್ನೇಹಿತರೆ, ತಾವೇನಾದರೂ ಖಾತಾ ಮಾಡಿಸಿಕೊಂಡ ನಂತರ ತಮ್ಮ ಒಂದು ನಿವೇಶನ ಅಥವಾ ಸ್ವತ್ತನ್ನ ಉಪನೋಂದಣಾಧಿಕಾರಿ ಕಚೇರಿಗೆ ಹೋಗಿ ಕ್ರಯ, ದಾನ ಮತ್ತಿತರ ರೀತಿಯಲ್ಲಿ ನೋಂದಣಿ ಮಾಡಿಸುವಂತಹ ಅವಶ್ಯಕತೆ ಇದ್ದಾಗ ಮಾತ್ರ ತಾವು ECಯನ್ನ ಖಾತಾ ಮಾಡಿಸುವಂತಹ ಸಂದರ್ಭದಲ್ಲಿ ಒದಗಿಸಿಕೊಡಬೇಕು. ಸದ್ಯಕ್ಕೆ ಆ ರೀತಿಯಾದಂತಹ ಯಾವುದೇ ಪ್ರಕ್ರಿಯೆಯಲ್ಲಿ ನಾವು ಭಾಗವಹಿಸುವುದಿಲ್ಲ ಎನ್ನುವುದಾದರೆ ತಾವು ಖಾತಾ ಪಡೆಯುವಂತಹ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ECಯನ್ನು ಸಲ್ಲಿಸುವುದು ಕಡ್ಡಾಯವಲ್ಲ. ಆದರೆ ಇಲ್ಲಿ ಮತ್ತೊಂದನ್ನ ಗಮನಿಸಬೇಕು ಗೆಳೆಯರೆ. ಈಗ ಸರ್ಕಾರ ಯಾವೆಲ್ಲ ನಿವೇಶನಗಳಿಗೆ ಇದುವರೆಗೂ ಖಾತಾ ಇಲ್ಲವೋ ಅಂತಹ ನಿವೇಶನಗಳನ್ನು ಗುರುತಿಸಿ ಖಾತಾ ವಿತರಿಸುವಂತಹ ಪ್ರಯತ್ನಕ್ಕೆ ಮುಂದಾಗಿದೆ. ನೋಂದಾಯಿತ ದಾಖಲೆಗಳಿದ್ದು ಖಾತಾ ಇಲ್ಲದೆ ಹೋದಂತಹ ಸಂದರ್ಭದಲ್ಲಿ ತಾವು ಖಾತಾವನ್ನ ಪಡೆಯಲು ಅರ್ಜಿಯನ್ನ ಸಲ್ಲಿಸಬಹುದು. ಇಂತಹ ಹೊಸ ಖಾತಾವನ್ನ ಪಡೆಯುವಂತಹ ಸಂದರ್ಭದಲ್ಲಿ ECಯನ್ನ ಸಲ್ಲಿಸುವುದು ಕಡ್ಡಾಯ, ಕಡ್ಡಾಯ, ಕಡ್ಡಾಯ. ಅಕ್ರಮ ಬಡಾವಣೆಗಳಿಗೂ ಈ ಖಾತಾ ಕೊಡ್ತಾರಾ? ಸ್ನೇಹಿತರೆ, ಈ ಪ್ರಶ್ನೆಗೆ ಈಗಾಗಲೇ ನಾನು ಉತ್ತರವನ್ನ ಕೊಟ್ಟಿದ್ದೇನೆ. ಆದರೂ ಅಕ್ರಮ ಬಡಾವಣೆಗಳಲ್ಲಿ ತಾವೇನಾದರೂ ನಿವೇಶನವನ್ನ ಕೊಂಡುಕೊಂಡಿದ್ದರೆ, ಈಗಾಗಲೇ ತಮ್ಮ ಹೆಸರಿಗೆ ಆ ನಿವೇಶನ ನೋಂದಣಿ ಆಗಿದ್ರೆ ಖಂಡಿತವಾಗಲೂ ತಾವು BBMPಯ ಹೊಸ ಖಾತೆಗೆ ಅರ್ಜಿಯನ್ನ ಸಲ್ಲಿಸಿ ಹೊಸ ಖಾತೆಯನ್ನ ಪಡೆಯಬಹುದು.
ಹೊಸ ಲೇಔಟ್ ನಿರ್ಮಿಸಿದ್ರೆ ಈಗ ekhatha ಸಿಗುತ್ತಾ? ಇಲ್ಲಿ ನಿವೇಶನಗಳನ್ನ ಕೊಂಡುಕೊಳ್ಳುವಂತಹ ಸಂದರ್ಭದಲ್ಲಿ ಇನ್ನು ಮುಂದೆ ಆ ಬಡಾವಣೆ ಸರ್ಕಾರ ಅಥವಾ ಸಂಬಂಧಪಟ್ಟಂತಹ ಪ್ರಾಧಿಕಾರದಿಂದ ಅನುಮೋದನೆ ಪಡೆದಿದೆಯೇ ಎನ್ನುವುದನ್ನು ಗಮನಿಸಬೇಕಾಗುತ್ತೆ. ಕೇವಲ ಭೂ ಪರಿವರ್ತನೆ ಆದ ಮಾತ್ರಕ್ಕೆ ಅದು ಸಕ್ರಮ ಬಡಾವಣೆ ಆಗಿರುವುದಿಲ್ಲ. ಭೂ ಪರಿವರ್ತನೆ ಆದ ನಂತರ ಸಂಬಂಧಿಸಿದ ಪ್ರಾಧಿಕಾರದಿಂದ ಅನುಮೋದನೆಯನ್ನ ಪಡೆದ ನಂತರ ನಿರ್ಮಿಸುವಂತಹ ಬಡಾವಣೆಗಳಲ್ಲಿ ತಾವು ಇನ್ನು ಮುಂದೆ ನಿವೇಶನಗಳನ್ನು ಕೊಂಡುಕೊಂಡ್ರೆ ಯಾವುದೇ ರೀತಿಯ ತೊಂದರೆ ಇಲ್ಲ, ತಮಗೆ ಖಂಡಿತವಾಗಲೂ ಖಾತಾ ದೊರೆಯುತ್ತದೆ. ಆದರೆ ಸಣ್ಣ ಪುಟ್ಟ ಜಮೀನುಗಳಲ್ಲಿ ಯಾವುದೇ ಅನುಮೋದನೆಯನ್ನ ಪಡೆಯದೆ ಈಗ ಬಡಾವಣೆಗಳನ್ನು ನಿರ್ಮಿಸಿ ತಾವು ಕ್ರಯದ ಒಂದು ಕರಾರನ್ನ ಮಾಡಿಕೊಳ್ಳಿ, ಮುಂದೆ ನಾವು ನೋಂದಣಿ ಸಂದರ್ಭದಲ್ಲಿ ತಮಗೆ ಈ ಖಾತಾವನ್ನ ಒದಗಿಸಿಕೊಡ್ತೇವೆ ಎನ್ನುವಂತಹ ಮಾತನ್ನ ಯಾರಾದರೂ ಹೇಳಿದ್ರೆ ತಾವು ಒಂದು ಕ್ಷಣ ಯೋಚಿಸಬೇಕಾದಂತಹ ಅವಶ್ಯಕತೆ ಇದೆ. ಈಗಿರುವಂತಹ ಅಂದ್ರೆ ಈಗ ಸದ್ಯಕ್ಕೆ ನೋಂದಣಿಯಾಗಿರುವಂತಹ ನಿವೇಶನಗಳನ್ನ ಹೊರತುಪಡಿಸಿ ಮತ್ಯಾವ ಅಕ್ರಮ ಬಡಾವಣೆಗಳಿಗೆ ಖಾತೆಯನ್ನ ವಿತರಿಸುವಂತಹ ಪ್ರಯತ್ನಕ್ಕೆ ಮುಂದಾಗಬಾರದು. ಆ ರೀತಿಯ ಕೆಲಸವನ್ನ ಯಾರು ಮಾಡಬಾರದು ಎನ್ನುವಂತಹ ನಿರ್ಧಾರಕ್ಕೆ ಬಂದಿರುವಂತಹ ಸರ್ಕಾರ ಮುಂದಿನ ದಿನಗಳಲ್ಲಿ ಈ ರೀತಿಯಾದಂತಹ ಈಗ ನಿರ್ಮಿಸುತ್ತಿರುವಂತಹ ಅಕ್ರಮ ಬಡಾವಣೆಗಳ ನಿವೇಶನಗಳಿಗೆ ಈ ಖಾತಾ ಕೊಡುವುದು ಅನುಮಾನ. ಆ ಕಾರಣದಿಂದ ಈ ರೀತಿಯ ಅಕ್ರಮವಾದಂತಹ ಮತ್ತು ನೋಂದಾಯಿತವಲ್ಲದಂತಹ ಅನುಮೋದನೆ ಪಡೆಯದಂತಹ ಬಡಾವಣೆಗಳಲ್ಲಿ ನಿವೇಶನಗಳನ್ನು ಕೊಳ್ಳುವಾಗ ಎಚ್ಚರ, ಎಚ್ಚರ, ಎಚ್ಚರ. ಹಾಗಾದ್ರೆ ಈ ಖಾತಾ ಮಾಡಿಸಿಕೊಳ್ಳಲು ಬೇಕಾದಂತಹ ದಾಖಲೆಗಳು ಯಾವುವು? ಈ ಖಾತಾ ಮಾಡಿಸುವಂತಹ ಸಂದರ್ಭದಲ್ಲಿ ಎದುರಾಗುವಂತಹ ಸಮಸ್ಯೆಗಳಿಗೆ ಪರಿಹಾರ ಹೇಗೆ? ಈ ಖಾತಾವನ್ನ ಸರಳವಾಗಿ ಮಾಡಿಸಿಕೊಳ್ಳಲು ಇರುವಂತಹ ಮಾರ್ಗೋಪಾಯ ಏನು? ಈ ಪ್ರಶ್ನೆಗಳಿಗೆ ಅಥವಾ ತಮ್ಮಲ್ಲಿ ಇರುವಂತಹ ಇನ್ಯಾವುದೇ ಪ್ರಶ್ನೆಗಳಿದ್ರೂ ಕಮೆಂಟ್ ಮಾಡಿ ತಿಳಿಸಿ. ಅವೆಲ್ಲವಕ್ಕೂ ನಾನು ಮುಂದಿನ ಸಂಚಿಕೆಯಲ್ಲಿ ಉತ್ತರ ಕೊಡುವಂತಹ ಪ್ರಯತ್ನವನ್ನ ಮಾಡ್ತೇನೆ. ನಮಸ್ಕಾರ.